ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ ಭಾಳ ಬಿದ್ದೈತಿ. ಅದ ಕಾರಣ ನಮ್ಮ ಮಾರ್ಕೆಟ್ ಎಷ್ಟು ಪರ್ಸೆಂಟೇಜ್ ಬಿದ್ದೈತೆ ಅಂತ ತಿಳ್ಕೊಳ್ಳೋನು, ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಮತ್ತು ಲಾಸ್ಟಿಗೆ ಇವತ್ತು ನೋಡ್ಬೋದು ನೀವು, ರೆನ್ಯೂಬಲ್ ಎನರ್ಜಿ ಅಥವಾ ಗ್ರೀನ್ ಎನರ್ಜಿದ್ದು ಸ್ಟಾಕ್ಗಳು ಭಾಳ ಬಿದ್ದಾವ. ಅದ ಕಾರಣ ರಿನ್ಯೂಬಲ್ ಎನರ್ಜಿದ್ದು ಅಥವಾ ಗ್ರೀನ್ ಎನರ್ಜಿದ್ದು ಸ್ಟಾಕ್ಗಳು ಈ ಥರ ಬೀಳಾಕ ಮೇನ್ ರೀಸನ್ ಏನ, ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಆದ ಕಾರಣ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದ, ಇವತ್ತು Sensex zero point four seven percentage ಬಿದ್ದೈತಿ. nifty ನೂ ನೋಡ್ಬೋದ, zero point four five percentage ಬಿದ್ದೈತಿ. ಮತ್ತು ಬ್ಯಾಂಕ್ nifty ನೋಡ್ಬೋದ, zero point seven zero percentage ಬಿದ್ದೈತಿ. ಮಾರ್ಕೆಟ್ ಈ ಥರ ಬೀಳ್ತೈತಂತ ನನಗೆ ನಿನ್ನೆನ ಗುರ್ತೈತ. ನಿನ್ನೆ ರಾತ್ರಿ ನಾ ಇನ್ಸ್ಟಾಗ್ರಾಮ್ನಾಗ ಅಪ್ಡೇಟನ್ನು ಮಾಡಿದ್ನಿ. ಅದ ಕಾರಣ ನೀವೇನ್ರಿ ನನ್ನ ಇನ್ಸ್ಟಾಗ್ರಾಮ್ ಫಾಲೋ ಮಾಡಂಗಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ನಾಗ ಇನ್ಸ್ಟಾಗ್ರಾಮ್ I ಡಿದ ಲಿಂಕ್ ಐತಿ. ಆ ಲಿಂಕ್ಲೆ ನೀವು ನನ್ನ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಿರಿ. ಅಲ್ಲಿ ನಾ ಏನು ನಡ್ಯಾತೈತಿ ಮಾರ್ಕೆಟ್ ರಿಲೇಟೆಡ್ ಅಲ್ಲಿ ಡೈರೆಕ್ಟ್ ಅಪ್ಡೇಟ ಕೊಟ್ಬಿಡ್ತೇನೆ, ಸ್ಟೋರಿ ಮುಖಾಂತರ ಅಥವಾ ರೀಲ್ ಹಾಕಿ. ಅದ ಕಾರಣ ಇನ್ಸ್ಟಾಗ್ರಾಮಿಗೆ ಫಾಲೋ ಮಾಡಿರಿ. ನೋಡಿರಿ ವೀಕ್ಷಕರೇ, ನಿನ್ನೆ ವಿಡಿಯೋನಾಗೂ ನಿಮಗೆ ನಾ ತಿಳಿಸೀನಿ. ನಿನ್ನೆ ವಿಡಿಯೋ ನೋಡಿದ್ರೆ ಗೋಲ್ಡದ ಬಗ್ಗೆ ಮಾಡಿದ್ನಿ. ಆ ವಿಡಿಯೋನಾಗ ಹೇಳಿದ್ನಿ, ಯು ಎಸ್ನಾಗ ಇವತ್ತು ರಾತ್ರಿ ಎರಡು ದೊಡ್ಡ ಇವೆಂಟ್ಗಳಿದ್ದಾವ, ಆ ಇವೆಂಟ್ ಮ್ಯಾಗ ಎಲ್ಲಾರ್ದು ಕಣ್ಣು ಇರ್ತೈತಿ, ನಿಮ್ಮದು ಕಣ್ಣು ಇರ್ಬೇಕಂತ. ಆ ಇವೆಂಟ್ ಏನಿದ್ದು ರೀ, ಒಂದನೇದ ಡೊನಾಲ್ಡ್ ಟ್ರಂಪ್ ಅವ್ರದ್ದು ವೀಕ್ಷಕರೇ ಭಾಷಣ ಯುನೈಟೆಡ್ ನೇಷನ್ ಅಸೆಂಬ್ಲಿನಾಗ. ಏನು ಪ್ರೆಸಿಡೆಂಟ್ ಆದಾಗಿಂದ ಒಂದು ಸಲ ಭಾಷಣ ಮಾಡಿರ್ಕ್ಲೇ ಇರೋರ, ಇದು ಒಂದನೇ ಭಾಷಣ ಇತ್ತು. ಅದ ಕಾರಣ ಭಾಷಣನಾಗ ಏನೇನು ಮಾತಾಡ್ಬೋದ, ಸ್ಪೀಚ್ನಾಗ ಏನೇನು ಹೇಳ್ಬೋದ, ಎದ್ರ ಬಗ್ಗೆ ಮಾತನ್ನು ಎಬ್ಬಿಸ್ಬೋದ ಅಂತ ವೀಕ್ಷಕರೇ ಭಾಳ ಕ್ಯೂರಿಯಾಸಿಟಿ ಇತ್ತ ಇನ್ವೆಸ್ಟರ್ಸ್ಗೆಲ್ಲ, ಎದ್ರ ಬಗ್ಗೆ ಮಾತಾಡ್ಬೋದು ಅಂತ. ಅದ ಕಾರಣ ಆ ಸ್ಪೀಚ್ ಮೇಲೆ ಎಲ್ಲರದು ಕಣ್ಣಿತ್ತ. ಎರಡನೇದು ಏನಿತ್ತಂತಂದ್ರೆ, ಏನು ಯು ಎಸ್ ಫೆಡ್ ಚೇರ್ಮನ್ ಆದ ಪೊವೆಲ್ ಅವ್ರದ್ದು ಅವ್ರದ್ದು ಸ್ಪೀಚ್ ಇತ್ತು ನಿನ್ನೆ. ಅದ ಕಾರಣ ಇಬ್ಬರು ದೊಡ್ಡ ವ್ಯಕ್ತಿ, ಅದು ಯು ಎಸ್ನ ಇರೋ ಇಬ್ಬರು ದೊಡ್ಡ ವ್ಯಕ್ತಿಗಳದ ಸ್ಪೀಚ್ ಇರೋ ಕಾರಣ ಎಲ್ಲರದು ಕಣ್ಣಲ್ಲಿತ್ತು. ಅವೆರಡು ಸ್ಪೀಚ್ಗಳು ವೀಕ್ಷಕರೇ ಏನೂ ಚಲೋ ಎಲ್ಲ ಇದ್ದು, ಏನು ಅನುಮಾನ ಇತ್ತು ಅದು ಆಗಲಿಲ್ಲ, ಎಲ್ಲ ಉಲ್ಟಾ ಕೆಟ್ಟನ ಆತ. ಫಸ್ಟ್ ನಾವು ಡೊನಾಲ್ಡ್ ಟ್ರಂಪ್ ಅವ್ರದ್ದು ಸ್ಪೀಚ್ ಬಗ್ಗೆ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವ್ರ ಸ್ಪೀಚ್ದಿಂದ ಭಾರತ ಸ್ಟಾಕ್ ಮಾರ್ಕೆಟ್ ಅದಕ್ಕೆ ಬಿತ್ತಂತ ನಿಮ್ಮ ತಲೆ ಕ್ವಶನ್ ಇರ್ಬೋದಾ. ಅದರಿಂದ ಮೇನ್ ರೀಸನ್ ಏನಂತಂದ್ರೆ, ನಿನ್ನೆ ಸ್ಪೀಚ್ನಾಗ ರಷ್ಯಾ ಯುಕ್ರೇನ್ ಯುದ್ಧದ ಬಗ್ಗೆ ಮಾತಾಡಿರೋರ. ರಷ್ಯಾ ಯುಕ್ರೇನ್ ಯುದ್ಧದ ಬಗ್ಗೆ ಮಾತಾಡಿರ ಮಾತಾಡೋರ ಇದ್ರ ಎಲ್ಲಾರ್ದು ಅನುಮಾನ ಇತ್ತ. ನಿನ್ನೆ ವಿಡಿಯೋನಾಗೂ ನಾ ಹೇಳಿಬಿಟ್ಟಿನಿ ಜಿಯೋ ಪಾಲಿಟಿಕಲಿನ ಮಾತಾಡ್ಬೋದಂತ. ಅದೇ ಥರ ಜಿಯೋ ಪಾಲಿಟಿಕಲಿ ರಷ್ಯಾ ಮತ್ತು ಯುಕ್ರೇನ್ ಯುದ್ಧ ಬಗ್ಗೆ ಮಾತಾಡಿರ. ಆ ಯುದ್ಧ ಇನ್ನೂ ತನಕ ನಡ್ಯಾಕ ಮೇನ್ ರೀಸನ್ ಏನಂತಂದ್ರೆ ಚೀನಾ ಮತ್ತು ಇಂಡಿಯಾ ಅಂತಂದ್ರೆ. ಎದಕ್ಕಂತಂದ್ರೆ ಏನು ಚೀನಾ ಮತ್ತು ಇಂಡಿಯಾ ರಷ್ಯಾದಿಂದ ಆಯಿಲ್ ಈಗಾಗೂ ಪರ್ಚೇಸ್ ಮಾಡತೈತಿ, ಅದ ರೊಕ್ಕದ್ಲೆ ರಷ್ಯಾ ಯುಕ್ರೇನ್ ಗುಡೆ ವಾರ್ ಮಾಡತೈತಿ. ಅದ ಕಾರಣ ಚೀನಾ ಮತ್ತು ಇಂಡಿಯಾ ರಷ್ಯಾದಿಂದ ಆಯಿಲ್ ತೊಗೋಬಾರ್ದ, ಏನ್ರೆ ತೊಗೊಳೋದು ಬಂದ್ ಮಾಡಿತ್ತಂತಂದ್ರೆ ಈ ಯುದ್ಧ ಇಲ್ಲೇ ನಿಲ್ಬೋದ, ರಷ್ಯಾ ಕಡೆ ರೊಕ್ಕದ ಕಮ್ಮಿ ಬೀಳ್ತೈತಿ. ಬಟ್ ಇಂಡಿಯಾ ಮತ್ತು ಚೀನಾ ಕೇಳವಲ್ರ, ರಷ್ಯಾದಿಂದ ಆಯಿಲನ್ನು ತೊಗೊಳತ್ತಾರ, ಆ ಆಯಿಲ್ದಿಂದ ರೊಕ್ಕದಿಂದನ ರಷ್ಯಾ ಯುಕ್ರೇನ್ ಮ್ಯಾಗ ವಾರ್ ಮಾಡತೈತಿ. ಹಾಗೆಲ್ಲ ವೀಕ್ಷಕರೇ ಹೇಳಿಕೆಗಳನ್ನು ನಿನ್ನೆ ಭಾಷಣನಾಗ ಡೊನಾಲ್ಡ್ ಟ್ರಂಪ್ ಅವರ ಹೇಳ್ರ. ಅದ ಕಾರಣ ಇದೊಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ.
ಅದ ಕಾರಣದಿಂದನೂ ನಮ್ಮ ಮಾರ್ಕೆಟ್ಗೆ ಡೊನಾಲ್ಡ್ ಟ್ರಂಪ್ ಅವ್ರದ್ದು ಸ್ಪೀಚ್ ಭಾಳ ನೆಗೆಟಿವ್ ಪಾಯಿಂಟ್ ಆತ್ರಿ. ಅದ ಕಾರಣನೂ ಮಾರ್ಕೆಟ್ ಈ ಥರ ಬಿದ್ದೈತಂತ ನಾವು ಅನ್ಬೋದು. ಮತ್ತೊಂದು ಏನಂದ್ರ ಅಂತಂದ್ರೆ ಏಳು ಯುದ್ಧಗಳನ್ನು ನಾನು ನಿಲ್ಸೀನಿ, ಪ್ರೆಸಿಡೆಂಟ್ ಆಗಿ ಏಳು ತಿಂಗಳನ್ಯಾಗ ಏಳು ಯುದ್ಧಗಳನ್ನು ನಾನು ನಿಲ್ಸೀನಿ ಅಂತಂದ್ರೆ ಹತ್ರ ಇಂಡಿಯಾ ಪಾಕಿಸ್ತಾನ ಯುದ್ಧ ನಿಲ್ಸೀನಿ, ಯುಕ್ರೇನ್ ರಷ್ಯಾ ಹಾಗೆಲ್ಲ ವೀಕ್ಷಕರೇ ಬೇರೆ ಬೇರೆ ಕಂಟ್ರಿಗಳದ್ದು ಹೆಸರು ತೊಗೊಂಡ್ರ. ಡೊನಾಲ್ಡ್ ಟ್ರಂಪ್ ಅವ್ರು ಯಾವಾಗ ಏನು ಮಾತಾಡ್ತಾರಂತ ಹೇಳಕ್ಕೆ ಬರಂಗಿಲ್ಲ. ಯಾಕಂತಂದ್ರೆ ನೀವು ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವ್ರದ್ದು ಹುಟ್ಟುಹಬ್ಬ ಇತ್ತಲ್ಲ ರೀ, ಹುಟ್ಟುಹಬ್ಬದ ದಿನ ಒಂದು ವಾರ ಏನ್ರ ಹಿಂದಿತ್ತ, ಆ ದಿನ ಏನಂದ್ರ ಅಂತಂದ್ರೆ ರಷ್ಯಾ ಯುಕ್ರೇನ್ ವಾರ್ ನಿಲ್ಸಕ್ಕೆ ಮೋದಿ ಅವ್ರದ್ದು ಭಾಳ ಕೈವಾಡ ಐತಿ, ಅವರಿಂದನೂ ಈ ಯುದ್ಧ ನಿಲ್ಲಕ್ಕೆ ಸಹಾಯ ಆತ ಹಂಗೆ ಹಿಂಗೆ ಅಂತಂದ್ರೆ. ಮತ್ತು ಇವತ್ತಿಂದ ಅಥವಾ ನಿನ್ನೆ ಭಾಷಣನ್ಯಾಗ ನೋಡ್ರೆ ಇಂಡಿಯಾನ ರಷ್ಯಾ ಕಡೆ ಆಯಿಲ್ ತೊಗೊಂಡು ಆ ಯುದ್ಧಕ್ಕೆ ಪ್ರೋತ್ಸಾಹನೆ ಕೊಡತೈತಿ ಹಂಗೆ ಹಿಂಗೆ ಅಂತನೂ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವ್ರ ಅನ್ನತ್ತಾರ. ಆ ವ್ಯಕ್ತಿ ಏನಿದ್ದಾರೆ ಏನಿಲ್ಲ ನಂಗೆ ಗುರ್ತಾಗತ್ತ, ಒಂದ್ಸಲ ಹಂಗೆ ಮಾತಾಡ್ತಾರೆ ಒಂದ್ಸಲ ಹಿಂಗೆ ಮಾತಾಡ್ತಾರೆ. ಬಟ್ ಯು ಎಸ್ ಪ್ರೆಸಿಡೆಂಟ್ ಇದ್ದಾರೆ ಅಂತಂದ್ರೆ ಅವ್ರು ಏನೋ ಮಾತಾಡ್ರೂ ಮಾರ್ಕೆಟಿಗೆ ಡೈರೆಕ್ಟ್ ಪೆಟ್ಟು ಬಿದ್ದ ಬೀಳ್ತೈತಿ. ಅದ್ರದನ ಪೆಟ್ಟು ವೀಕ್ಷಕರೇ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ ಮ್ಯಾಗ ಕಾಣಿತ. ನೋಡ್ಬೋದಾ ಡೊನಾಲ್ಡ್ ಟ್ರಂಪ್ ಅವ್ರ ಭಾಷಣದಿಂದ ಯು ಎಸ್ ಮಾರ್ಕೆಟನ್ನು ನಿನ್ನೆ ನೆಗೆಟಿವ್ನ ಕ್ಲೋಸಿಂಗ್ ಕೊಟ್ಟವ್ರಿ. S and P five hundred ನೋಡ್ಬೋದಾ zero point five five percentage ಬಿದ್ದೈತಿ. ನ್ಯಾಸ್ಡ್ಯಾಗು ನೋಡ್ಬೋದಾ zero point nine five percentage ಬಿದ್ದೈತಿ. ಯು ಎಸ್ ಮಾರ್ಕೆಟಿಗೂ ಅದೆಲ್ಲ ಮಾತುಗಳು ಚಲೋ ಅನ್ನಿಸ್ಲಿಲ್ಲ. ಅದ ಕಾರಣ ಯು ಎಸ್ ಮಾರ್ಕೆಟ್ ಬೆಳಿಗ್ಗೆ ಏರಿ ಓಪನ್ ಆಗಿದ್ದು ರೀ. ಬೆಳಿಗ್ಗೆ ಅಂತಂದ್ರೆ ಅಲ್ಲಿ ಬೆಳಿಗ್ಗೆ ನಮ್ಮದು ಸಂಜೆ ಟೈಮಿಂಗ್ ಇರ್ತೈತಿ. ಏರಿ ಓಪನ್ ಆಗಿದ್ದು ಏನು ಬಟ್ ಇವು ಎರಡು ಸ್ಪೀಚ್ ಇದ್ದಿಲ್ಲ ರೀ. ಸ್ಪೀಚ್ನಾಗ ಏನು ಅನುಮಾನ ಇತ್ತ ಆ ಪ್ರಕಾರ ಆಗಲಿಲ್ಲ. ಅದ ಕಾರಣ ಒಮ್ಮೆ ಯು ಎಸ್ ಮಾರ್ಕೆಟನ್ನು ಭಾಳ ಬಿತ್ತು. ಹತ್ರದನು ಪೆಟ್ಟು ನಮ್ಮ ಮಾರ್ಕೆಟ್ ಮ್ಯಾಗ ಇವತ್ತು ಕಾಣೈತಂತ ನಾವು ಅನ್ಬೋದ. ಎರಡನೇದು ಏನಂತಂದ್ರೆ ವೀಕ್ಷಕರೇ ಪವೆಲ್ ಅವ್ರದ್ದು ಭಾಷಣ, ಯು ಎಸ್ ಫೆಡ್ದ ಚೇರ್ಮನ್ ಆದ ಪವೆಲ್ ಅವ್ರದ್ದು ಭಾಷಣ. ಭಾಷಣನಾಗ ಏನ್ರಿ ಚಲೋ ಮತ್ತು ವೀಕ್ಷಕರ ಹೇಳಿಕೆಗಳನ್ನು ಹೇಳ್ಬೋದಾ, ಮಾರ್ಕೆಟಿಗೆ ಪಾಸಿಟಿವ್ ಇರೋ ಮಾತುಗಳನ್ನು ನಾವು ಮಾತಾಡ್ಬೋದು ಅಂತಿತ್ತ. ಬಟ್ ಅವರು ಏನು ಮಾಡಿರಂತಂದ್ರೆ ಈಗ ನಾ ಇಂಟ್ರೆಸ್ಟ್ ರೇಟ್ ಈಗ ಬರೋ ಇಂಟ್ರೆಸ್ಟ್ ರೇಟ್ಗಳನ್ನ ಭಾಳ ಅರ್ಜೆಂಟ್ದಾಗ ಕಟ್ ಮಾಡಂಗಿಲ್ಲ. ನಮ್ಮ ದೇಶದ ಎಕನಾಮಿ, ನಮ್ಮ ದೇಶದ ಇನ್ಫ್ಲೇಷನ್ ಎಲ್ಲ ಕಂಟ್ರೋಲ್ನಾಗ ಐತೋ ಇಲ್ಲೋ ಎಲ್ಲ ನೋಡಿನ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡ್ತೇನೆ, ಗಡ್ಬಡಿನಾಗ ನಾ ಇಂಟ್ರೆಸ್ಟ್ ರೇಟನ್ನು ಕಡಿಮೆ ಮಾಡಂಗಿಲ್ಲ ಅಂತ ಪವೆಲ್ ಅವರು ಹೇಳ್ಯಾರ. ಅದ ಕಾರಣನೂ ಮಾರ್ಕೆಟಿಗೆ ಅದು ಒಂದು ನೆಗೆಟಿವ್ ಪಾಯಿಂಟ್ ಆತ. ಯಾಕಂದ್ರೆ ಮಾರ್ಕೆಟ್ ಇನ್ನೂ ಇಂಟ್ರೆಸ್ಟ್ ರೇಟ್ ಭಾಳ ಕಡಿಮೆ ಮಾಡ್ಬೋದಂತ ಅನುಮಾನ ಇಟ್ಕೊಂಡು ಕುಂತಿತ್ತ. ಆ ಪ್ರಕಾರ ಆಗಲಿಲ್ಲ. ಅವ್ರ ಭಾಷಣ ಒಮ್ಮೆ ಆ ಥರ ಹೇಳಿದ್ರಿಂದ ಅದು ಒಂದು ನೆಗೆಟಿವ್ ಪಾಯಿಂಟ್ ಆತ. ಅದ ಕಾರಣನೂ ಮಾರ್ಕೆಟ್ ಇವತ್ತು ಡೌನ್ ಇದಾವಂತ ನಾವು ಅನ್ಬೋದ. ಬಟ್ ಅದೇನು ಶಾರ್ಟ್ ಟರ್ಮಿಗೆ ಪೆಟ್ಟು ಬೀಳ್ತೈತ್ರಿ, ಲಾಂಗ್ ಟರ್ಮ್ಗೆ ಏನು ಪೆಟ್ಟು ಬೀಳಂಗಿಲ್ಲ. ಇವು ಎರಡು ನ್ಯೂಸ್ಗಳು ಡೊನಾಲ್ಡ್ ಟ್ರಂಪ್ ಅವ್ರದ್ದು ವೀಕ್ಷಕರು ಇವು ಹೇಳಿಕೆಗಳಾಗಲಿ, ಪವೆಲ್ ಅವ್ರದ್ದು ಸ್ಪೀಚ್ ಆಗಲಿ, ಇವೆಲ್ಲ ಶಾರ್ಟ್ ಟರ್ಮ್ಗೆ ಪೆಟ್ಟು ಬೀಳ್ತಾವ್ರಿ ಮಾರ್ಕೆಟಿಗೆ. ಇವರಿಬ್ಬರು ಈ ಥರ ಮಾತಾಡತ್ತಾರ ಅನ್ನೋ ಕಾರಣದಿಂದ ನಾವು ಅಂಜಿ ಸ್ಟಾಕ್ ಮಾರ್ಕೆಟ್ ಅಂತ ಬಿಟ್ಟು ಹೋಗೋದು ಅಥವಾ ಎಕ್ಸಿಟ್ ತೊಗೊಳೋದು ಮಾಡ್ರೆ ನಾವು ಮೂರ್ಖರಾಗ್ತೇವೆ. ಇದೆಲ್ಲ ಹಂಗೆ ವೀಕ್ಷಕರೇ ಅವ್ರ ಸ್ವಾರ್ಥ ಸಂಬಂಧ ಅವ್ರದ್ದು ಫಾಯ್ದೆ ಸಂಬಂಧ ಮಾತಾಡ್ತಿರ್ತಾರೆ. ನಾವೊಬ್ಬ ಹೂಡಿಕೆದಾರರಾಗಿ ಇಂಥವೆಲ್ಲ ಇಗ್ನೋರ್ ಮಾಡಿ ನಾವು ಚಲೋ ಕಂಪ್ನಿಗಳನ್ನು ತೊಗೊಂಡ ಕುಂಡ್ರಬೇಕು. ಇದು ನಿಮ್ದು ತಲೆಯಾಗಿರ್ಬೇಕು. ಮತ್ತೊಂದನ್ನು ಹೇರ ಅದೇನಂತಂದ್ರೆ ರಿನ್ಯೂಯಬಲ್ ಎನರ್ಜಿ ಬಗ್ಗೆ ನೋಡ್ಬೋದು. ಇವತ್ತು ರಿನ್ಯೂಯಬಲ್ ಎನರ್ಜಿ ಬಗ್ಗೆ ಡೊನಾಲ್ಡ್ ಟ್ರಂಪ್ ಅವ್ರ ಅವ್ರದ್ದು ನಿನ್ನೆ ಸ್ಪೀಚ್ನಾಗ ಕೆಲವೊಂದು ಹೇಳಿಕೆಗಳನ್ನು ಹೇಳ್ಯಾರ.
ಹತ್ರದ ಪರಿಣಾಮ ಇವತ್ತು ನಮ್ಮ ಸ್ಟಾಕ್ಗಳ ಮ್ಯಾಗೂ ಬಿದ್ದೈತಿ. ಅಡಾನಿ ಗ್ರೀನ್ ನೋಡ್ಬೋದು ಮೂರು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ ರೀ. ಸುಜ್ಲಾನು ನೋಡ್ಬೋದು ಎರಡು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಏನು ಹೇಳ್ರಂತಂದ್ರೆ ನಿನ್ನೆ ಭಾಷಣನಾಗ ಡೊನಾಲ್ಡ್ ಟ್ರಂಪ್ ಅವರ ರಿನ್ಯೂಯಬಲ್ ಎನರ್ಜಿ ಇದೇನು ಉಪಯೋಗ ಇಲ್ಲ. ಮತ್ತೊಂದನ್ನು ಏನು ಹೇಳ್ರಂತಂದ್ರೆ ಇದೇನು ಕ್ಲೈಮೇಟ್ ಚೇಂಜ್ ಅಂತ ಒಂದು ವೀಕ್ಷಕರೇ ಒಂದು ಇದು ಮಾಡ್ಯಾರ, ಅಲ್ಲಿ ಕೆಲಸ ಸಿಗ್ತಾವೆ ಕ್ಲೈಮೇಟ್ ಚೇಂಜ್ ಅಂತ ಒಂದು ಸೆಕ್ಟರ್ ಮಾಡ್ಯಾರ, ಅಲ್ಲಿ ಕೆಲಸ ಸಿಗ್ತಾವೆ ಜನರಿಗೆ. ಅದ್ರ ಬಗ್ಗೆನೂ ಮಾತಾಡೀರ. ಅದೇನಂದ್ರ ಅಂತಂದ್ರೆ ಇದೇನು ಕ್ಲೈಮೇಟ್ ಚೇಂಜ್ ಅಂತ ಜಾಬ್ಗಳಿದಾವೆ ಇವ ಎಲ್ಲಕ್ಕಿಂತ ಥರ್ಡ್ ಕ್ಲಾಸ್ ಜಾಬ್ಗಳಿದಾವ, ತುಡುಗಿನ ಜಾಬ್ಗಳಿದಾವ ಅಂತ ವೀಕ್ಷಕರೇ ಡೊನಾಲ್ಡ್ ಟ್ರಂಪ್ ಅವರ ನಿನ್ನೆ ಭಾಷಣ ಹೇಳ್ಯಾರ. ಆದ ಕಾರಣ ಹತ್ರತನ ಪೆಟ್ ಡೈರೆಕ್ಟ್ ಅಡಾನಿ ಗ್ರೀನ್ ಸುಜ್ಲಾನ್ ಎನರ್ಜಿಗೆ ಬಿತ್ತ. ಯಾಕಂದ್ರೆ ಇವು ಕ್ಲೈಮೇಟ್ ಚೇಂಜ್ ಇದೇನು ಜಾಬ್ಗಳಿದಾವ ಅವ್ರು ಏನಂತಾರಂತಂದ್ರೆ ರಿನ್ಯೂಯಬಲ್ ಎನರ್ಜಿಗೆ ಬಳಸ್ರಿ, ಹೆಚ್ಚು ಕಾರ್ಬನನ್ನು ಪೊಲ್ಯೂಷನ್ ಮಾಡಬೇಡ್ರಿ ಹಂಗೆ ಹಿಂಗೆ ಅಂತಾರೆ. ಆದ ಕಾರಣ ಅದ್ರಲ್ಲೇ ಸಿಟ್ಲೆ ಹಂಗೆ ಅಂದ್ರೆ ಅನ್ನಿಸ್ತೈತೆ ಡೊನಾಲ್ಡ್ ಟ್ರಂಪ್ ಅವರ. ಹತ್ರದನ ಪರಿಣಾಮ ಅಡಾನಿ ಗ್ರೀನ್ ಸುಜ್ಲಾನ್ ಎನರ್ಜಿ ಎಲ್ಲ ದೊಡ್ಡ ದೊಡ್ಡ ಗ್ರೀನ್ ಎನರ್ಜಿ ಸೆಕ್ಟರ್ ಮ್ಯಾಗ ಬೀಳತ್ತವ. ಬಟ್ ಹತ್ರಲ್ಲೇ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ವಿಡಿಯೋ ಒಂದು ಮಾಡಿದ್ನಿ ನಾನು ಆಲ್ರೆಡಿ, ಭಾಳ ಹಳೆ ವಿಡಿಯೋ ಆಗಿರ್ಬೋದು, ಈಗ ನಿಮಗೆ ಸಿಗಂಗಿಲ್ಲ. ಆ ವಿಡಿಯೋನಾಗ ಏನು ಹೇಳಿದ್ನಿ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರ ಗ್ರೀನ್ ಎನರ್ಜಿಗೆ ವೀಕ್ಷಕರೇ ಸಪೋರ್ಟ್ ಮಾಡವಲ್ರ, ಫಾಸಿಲ್ ಎನರ್ಜಿಗೆ ಸಪೋರ್ಟ್ ಮಾಡತ್ತಾರ ಅಂತಾರೆ, ಕ್ರೂಡ್ ಆಯಿಲ್ ಇವಕ್ಕೆಲ್ಲ ಸಪೋರ್ಟ್ ಮಾಡತ್ತಾರ. ಬಟ್ ಅದು ಲಾಂಗ್ ಟರ್ಮ್ನ ವೀಕ್ಷಕರೇ ಉಪಯೋಗ ಇಲ್ಲ. ಡೊನಾಲ್ಡ್ ಟ್ರಂಪ್ ಅವರು ಏನ್ರಿ ಫಾಸಿಲ್ ಆಯಿಲ್ಗನ ಏನ್ರಿ ಸಪೋರ್ಟ್ ಮಾಡಿರ, ರಿನ್ಯೂಯಬಲ್ ಎನರ್ಜಿಗೆ ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೆ ಅಮೇರಿಕಾ ವೀಕ್ಷಕರೇ ಹಿಂದುಳಿತೈತಿ. ಈ ಕೆಲವೊಂದು ಡೇಟಾ ಪ್ರಕಾರ ಎರಡು ಸಾವಿರದ ಐವತ್ತರ ತನಕ ಅಮೇರಿಕಾ ಹಿಂದನ ಹೋಗೋದೈತಂತ ಅನ್ನತ್ತಾರ. ಹತ್ತರ ತನ ಹಾದಿಗ ಡೊನಾಲ್ಡ್ ಟ್ರಂಪ್ ಅವ್ರು ಯು ಎಸ್ ಒಯ್ಯಾತಾರಂತ ನನಗೆ ಅನ್ಸತೈತಿ. ಯಾಕಂದ್ರೆ ಚೀನಾ ನಂಬರ್ ಒನ್ ಆಗ್ಬೋದು ಅಂತಂದಾರೆ ವೀಕ್ಷಕರೇ. ಮತ್ತು ಎರಡನೇ ನಂಬರ್ ಮ್ಯಾಗ ಇಂಡಿಯಾ ಇರ್ತೈತೆ ಅಂತಂದಾರೆ ಎರಡು ಸಾವಿರದ ಐವತ್ತರ ತನಕ. ಮೂರನೇ ನಂಬರ್ಗೆ ಯು ಎಸ್ ಇರ್ತೈತಂತ ಅಂದಾರ ವೀಕ್ಷಕರೇ. ಅದ ಹಾದಿಗೆ ಯು ಎಸ್ ಹೊಂಟೈತಂತ ನನಗನ್ಸತೈತಿ. ಗ್ರೀನ್ ಎನರ್ಜಿಗೆ ಅದು ಸಪೋರ್ಟ್ ಮಾಡವಲ್ರ, ಬಟ್ ಸಪೋರ್ಟ್ ಮಾಡಲಿಲ್ಲ ಅಂತಂದ್ರೆ ಅವ್ರ ದೇಶದ ಲಾಸ, ನಮ್ಮ ದೇಶದ ಗೌರ್ಮೆಂಟ್ ಆಗಲಿ ನಮ್ಮ ದೇಶದ ಗೌರ್ಮೆಂಟ್ದು ಸ್ಕೀಮ್ಗಳು ಗ್ರೀನ್ ಎನರ್ಜಿಗೆ ಸಪೋರ್ಟ್ ಮಾಡ್ತಾವ. ಆದ ಕಾರಣ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ದೇಶದ ಕಂಪ್ನಿಗಳು ನಮ್ಮ ದೇಶನಾಗನ ಹೆಚ್ಚು ಕೆಲಸ ಮಾಡ್ತಾವ. ನಿಮ್ಮ ಕಡೆ ಯಾವ್ರೇ ಕಂಪ್ನಿಗಳು, ಯಾವ್ರೇ ಇಂಡಿಯನ್ ಕಂಪ್ನಿಗಳು ಯು ಎಸ್ನಾಗ ಹೆಚ್ಚು ಕೆಲಸ ಮಾಡ್ತಾವಲ್ಲ ರೀ ಗ್ರೀನ್ ಎನರ್ಜಿ ಬಗ್ಗೆ, ಅಂಥ ಕಂಪ್ನಿಗಳಿದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾ. ಬಟ್ ಇಂಡಿಯನ್ ಕಂಪ್ನಿಗಳಿಗೆ ಅಂತಲೇ ಬರೀ ಶಾರ್ಟ್ ಟರ್ಮ್ಗೆ ನ್ಯೂಸ್ ಅದು ಪೆಟ್ಟು ಬೀಳ್ತೈತಿ, ಲಾಂಗ್ ಟರ್ಮ್ಗೆ ಏನು ಪೆಟ್ಟ ಬೀಳಂಗಿಲ್ಲ. ಯಾಕಂದ್ರೆ ನಮ್ಮ ದೇಶದ ಗೌರ್ಮೆಂಟ್ ಸ್ಟೇಬಲ್ ಐತಿ, ಇನ್ನೂ ವೀಕ್ಷಕರೇ ಕಾರ್ಯವನ್ನು ನಿರ್ವಹಿಸಾತೈತಿ, ಇನ್ನೂ ಅವ್ರ ಕಡೆ ಪವರ್ ಐತಿ. ಅವ್ರು ಮತ್ತು ಗ್ರೀನ್ ಎನರ್ಜಿಗೆ ಭಾಳ ಸಪೋರ್ಟ್ ಮಾಡತ್ತಾರ. ಅದ ಕಾರಣ ನಾವು ಈಗ ಸದ್ಯರೇ ಗೌರ್ಮೆಂಟ್ ಚೇಂಜ್ ಆತ ಇದಾತಂತಂದ್ರೆ ನಾವು ವಿಚಾರ ಮಾಡ್ಬೋದ. ಗೌರ್ಮೆಂಟ್ ಚೇಂಜ್ ಆದ್ರೂ ಇಂಥ ಪಾಲಿಸಿಗಳು ಒಮ್ಮೆ ಚೇಂಜ್ ಆಗಂಗಿಲ್ಲ. ಯಾಕಂದ್ರೆ ಈಗ ಜಗತ್ತಿಗೆ ಅವಶ್ಯಕತೆ ಐತಿ ಗ್ರೀನ್ ಎನರ್ಜಿ. ಅದ ಕಾರಣ ನಾವು ಭಾರತ್ನಾಗಿದ್ದ ಭಾರತದ್ದು ಗ್ರೀನ್ ಎನರ್ಜಿ ಕಂಪ್ನಿಗಳ ಬಗ್ಗೆ ಹೆಚ್ಚು ಯೋಚನೆ ಮಾಡೋದು ಅವಶ್ಯಕತೆ ಇಲ್ಲ. ಇಂಥವು ನ್ಯೂಸ್ದಿಂದ ಶಾರ್ಟ್ ಟರ್ಮ್ಗಳು ಬರ್ತಾವೆ, ಬಟ್ ಲಾಂಗ್ ಟರ್ಮ್ಗೆ ಖಂಡಿತವಾಗಿ ಏರೇ ಇರ್ತಾವಂತ ನನಗನ್ನಿಸ್ತೈತಿ. ವೀಕ್ಷಕರೇ, ಇದೈತಿ ಇವತ್ತಿನ ವಿಡಿಯೋ. ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ, ವಿಡಿಯೋ ಹೆಂಗೆ ಅನ್ಸುತ್ತೆ ಅಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾನು ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.